ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನಾವಿವತ್ತು ಬಸ್ ಹತ್ಕೊಂಡು ಟಿಕೆಟ್ ತಗೊಂಡು ಸೀದಾ ಹೊರಟಿದ್ದು ಎಲ್ಲಪ್ಪ ಅಂದ್ರೆ ಮಹಾರಾಷ್ಟ್ರ ರಾಜ್ಯದ ಪಂಢರಪುರದ ಶ್ರೀ ಪಾಂಡುರಂಗ ವಿಠ್ಠಲನ ದರ್ಶನಕ್ಕೆ. ಪಂಡರಾಪುರ ಬಸ್ ಸ್ಟ್ಯಾಂಡ್ಗೆ ಬಂದು ಅಲ್ಲಿ ಸೀದಾ ಪಾಯ್ ಪಾಯ್ ನಡ್ಕೋತ ನಾವು ಹೊರಟಿದ್ದು ಎಲ್ಲಪ್ಪ ಅಂದ್ರೆ ಚಂದ್ರಭಾಗ ಹೊಳೆಯ ಕಡೆ. ಹೊಳೆ ಕಡೆ ಬಂದು ಕೈಕಾಲು ಮುಖ ತಕ್ಕೊಂಡು ಅಲ್ಲೇ ಸ್ವಲ್ಪ ಕಾಲು ಬಿದ್ದು ಗಂಧ ಹಚ್ಕೊಂಡು ಅಲ್ಲಿ ಸೀದಾ ಗುಡಿ ಕಡೆ ಬಂದು ದರ್ಶನ ಎಲ್ಲ ಮಾಡಿದೆವ್ರಿ. ಒಳಗಡೆ ಮೊಬೈಲ್ ಅಲೌಡ್ ಇದ್ದಿತ್ತಲ್ಲ, ಅದಕ್ಕೆ ಹೊರಗಿಂದ ತೋರಿಸ್ತೇವೆ ನೋಡ್ರಿ.
ಜಯ ಪಾಂಡುರಂಗ ಪ್ರಭೋ ವಿಠಲ, ಜಯ ಪಾಂಡುರಂಗ.
ಅಲ್ಲಿದ್ ಬಂದು ಪ್ರಸಾದ ತೊಗೊಂಡೇವ್ರಿ.
हो दिव्य सोहळा पाहुनी डोळा. हो नाद पांडुरंगणा. हो राम देह झाला वृंदावन, सखा गण गोत तुरे मान, भेटी चालळा रे लागला ला. विठ्ठला विठ्ठला पंढरी.